ಎಲ್ಲರಿಗೂ ನಮಸ್ಕಾರ. Welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಇವತ್ತೇನಿಲ್ರಿ, ರೊಟ್ಟಿ ಮುಟ್ಗಿ ರೆಸಿಪಿ ಶೇರ್ ಮಾಡತ್ತೇನೆ ರೀ ನಿಮ್ಗೆ. ಅಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ರೊಟ್ಟಿ ಮುಟ್ಗಿ ಅಂದ್ರೆ ಆಹಾ ಪಂಚಾಮೃತ ಅನ್ಬೋದು ರೀ ಊಟ ಅಷ್ಟು ಐತೇನು ರೀ. ಅಂದ್ರೆ ಬಾಯದು ಹೊಲ್ಸಾಗಿತ್ತಂದ್ರೆ ಮಾತ್ರ ರೀ ಬಾಯಾಗ ಹೊಲ್ಸ್ಕಿತ್ತು ಹೋಕತ್ ನೋಡ್ರಿ, ಅಷ್ಟು ಚಲೋ ಇರ್ತೈತೆ ರೀ. ಹಸಿಮೆಣ್ಸಿಕಾಯಿ ಅದು ಪೇಸ್ಟ್ ಅದು ಇದು ಮಾಡಿ ಮಾಡಿರ್ತಾರೆ ರೀ. ಅದು ಯಾವ ರೀತಿ ಮಾಡ್ತಾರೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ರೀ. ಬರ್ರಿ, ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.
ಫಸ್ಟಕ್ಕೆ ಮೆಣ್ಸಿಕಾಯಿ ತೊಗೋಬೇಕು ರೀ. ಆಮೇಲೆ ಅದ್ರೊಳಗೆ ಉಪ್ಪು ಹಾಕ್ಬೇಕು ರೀ. ಮೆಣ್ಸಿಕಾಯಿ ಖಾರ ಎಷ್ಟು ಇರ್ತಾವೆ ಅದ್ರ ಮೇಲೆ ನಾವು ನೋಡಿ ತೊಗೋಬೇಕಾಕತ್ತೆ ನೋಡಿರಿ. ನಮ್ಮ ಮೆಣ್ಸಿಕಾಯಿ ಖಾರ ಭಾಳ ಇದ್ದು ರೀ, ಖಾರ ಆಗಿತ್ತು ಮಾತ್ರ ರೀ ಬಾಯಿ ಹಸನ ಆತು ರೀ. ಆದ್ರೂ ರೀ ಖಾರ ಭಾಳ ಆತ್ರಿ ಅದು. ಮೆಣ್ಸಿಕಾಯಿ ತೊಗೊಂಡು ಉಪ್ಪದು ಹಾಕಿ ಜಜ್ಜಿನಲ್ರಿ ಅದ್ರೊಳಗೇನಿಲ್ಲ ರೀ ಜೀರಿಗೆ ಹಾಕ್ಬೇಕು ನೋಡಿರಿ. ಇದನ್ನ ಈ ರೆಸಿಪಿ ನಮ್ಮ ನಮ್ಮ ಮನೆಯವ್ರು ಮಾಡತ್ತಾರ ರೀ. ನಾನು ರೊಟ್ಟಿ ಮಾಡತ್ತೀನಿ ರೀ, ಹಂಗಾಗಿ ಅದಕ್ಕೆ ಇವ್ರು ನಾ ಮಾಡ್ತೀನಿ ತಾ ಇಲ್ಲ ತಂದ್ರೆ, ಹಿಂಗಾಗಿ ನಾ ಅದು ಶೂಟ್ ಅಷ್ಟೇ ಮಾಡೇನಿ ರೀ. ಅಂದ್ರೆ ಅದನ್ನೆಲ್ಲ ಅವ್ರು ಮಾಡ್ಯಾರ ಮಾತ್ರ ರೀ. ಅದು ಜೀರಿಗೆದು ಹಾಕಿ ಕೊತ್ತಂಬರಿ ಹಾಕಿನಿಲ್ರಿ, ಜಜ್ಕೋಬೇಕು ರೀ. ಅದಾದಂತ ನೋಡಿರಿ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಬೆಳ್ಳುಳ್ಳಿ ಜಾಸ್ತಿ ಹಾಕಿರೂ ನಡೀತೈತೆ ರೀ. ನೋಡಲಿ ನಾವು ಒಂದೇ ರೊಟ್ಟಿ ಮಾಡೋರದ್ದು ಅದ್ರಲ್ಲಿ ಬೆಳ್ಳುಳ್ಳಿ ಇಷ್ಟು ಹಾಕಿದ್ದೀವಿ ರೀ. ಬೆಳ್ಳುಳ್ಳಿ ಎಷ್ಟು ಹಾಕ್ತಿಲ್ಲ ಅಷ್ಟೇ ಇಷ್ಟು ಆಕತ್ರಿ. ಮಸ್ತ್ ಆಕತ್ ಮಾತ್ರ ರೀ. ಬಾಯಿ ಹೊಲ್ಸಾಗಿತ್ರ ಬಾಯಿ ಹಸನ ಆಕತ್ ರೀ. ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡು ಸೈಡಿಗೆ ತಗೋದ್ರಿ. ಆಮೇಲೆ ಬಿಸಿ ಇದ್ದಿರ್ಬೇಕು ರೊಟ್ಟಿ, ಆಮೇಲೆ ದಿಪ್ಪ ಇರ್ಬೇಕು ರೀ, ಮೆತ್ತಗಾಗಿರ್ಬೇಕು ಮಾತ್ರ ರೀ, ಕಡ್ಕದು ಆಗಿರ್ಬಾರ್ದು ರೀ. ಆ ರೊಟ್ಟಿ ಮೇಲೆ ಹಾಕಿನಲ್ರಿ ಅದ್ರೊಳಗೆ ಒಂದು ಸ್ಪೂನ್ ಆಗುವಷ್ಟು ಏನಿಲ್ಲ ರೀ ಎಣ್ಣೆ ಹಾಕೋಬೇಕು ರೀ. ತುಪ್ಪ ಹಾಕೊಂಡ್ರೆ ನಡೀತೈತೆ ರೀ, ಇಲ್ಲಿ ಎಣ್ಣೆ ಹಾಕೊಂಡ್ರು ನಡೀತೈತೆ ರೀ. ಎಣ್ಣೆ ಹಾಕೊಂಡ್ನಿಲ್ರಿ ಅದನ್ನ ಎಲ್ಲ ಕಡೆ ಹಿಂಗೆ ಇದು ಮಾಡ್ಕೊಂಡು ಇನ್ನು ಅದ ಒಳ ಕಲ್ಲಾಗನಿಲ್ರಿ ಒಂಚೂರು ಹಿಂಗೆ ಅವಳ ಚವಳ ಹಿಂಗೆ ಇದನ್ನ ಮಾಡ್ದಂಗೆ ಮಾಡ್ಬೇಕು, ಅರ್ದಂಗೆ ಮಾಡ್ಬೇಕು ರೀ. ಅಂದ್ರೆ ಏನಿಲ್ಲ ರೀ ಅದು ಸಣ್ಣ ಆಕತ್ರಿ ನೋಡ್ರಿ ಇಲ್ಲಿ ಮಸ್ತ್ ಆಕತ್ ಮಾತ್ರ ರೀ. ಟ್ರೈ ಮಾಡಿ ನೋಡಿರಿ. ಮತ್ತು ಒಂದು ಏನು ಮಾತ್ರ ಏನಿಲ್ಲ ರೀ, ರೊಟ್ಟಿ ಬಿಸಿದಿರ್ಬೇಕು ರೀ. ಆಮೇಲೆ ಒಂಚೂರು ದಿಪ್ಪ, ಆಮೇಲೆ ಮೆತ್ತಗಿರ್ಬೇಕು ಮಾತ್ರ. ಇಷ್ಟಿದ್ರೆ ಮಾತ್ರ ನೋಡಿರಿ ಮಸ್ತ್ ಆಕತ್ ರೊಟ್ಟಿ ಮುಟ್ಗಿ ರೀ. ನೋಡ್ರಿ ಇಲ್ಲಿ ಪೂರ್ತಿ ಇದನ್ನ ಆಗೈತ್ರಿ ಅದು. ಭಾಳ ಸಣ್ಣ ಮಾಡಬಾರ್ದು ರೀ, ಒಂಚೂರು ಅವಳ ಚೂಳ ಮಾಡ್ಕೊಂಡು ಹಿಂಗೆ ಇದನ್ನ ಮಾಡಿ ಮುಟ್ಗಿ ಮಾಡ್ಬೇಕಂದ್ರೆ ಉಂಡೆ ಕಟ್ದಂಗೆ ಮಾಡ್ಬೇಕು ರೀ ಮುಟ್ಗಿ ರೀ. ಇವ್ರು ಮಾಡಿಕೊಟ್ಟಾರ ನಮ್ಮ ಮನೆಯವರು. ಯಾರು ಏನ್ರಿ ಮಾಡಿಕೊಟ್ರೆ ಮಾತ್ರ ಭಾಳ ಟೇಸ್ಟ್ ಅನ್ಸತ್ತೆ ರೀ. ನಮ್ಮ ಕೈಲಿ ನಾವು ರುಚಿ ಅನ್ಸಂಗಿಲ್ಲ, ಆದ್ರೆ ಮತ್ತೊಬ್ರು ಯಾರೇ ಮಾಡಿಕೊಟ್ರೆ ಮಾತ್ರ ಮಸ್ತ್ ಅನ್ಸತ್ತೆ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.
ಇಟ್ಟ ಕೊಟ್ಟಾರೆ ನನಗೆ ಹೇಳ್ತೀನಿ.
ತಗೋ.
ನಾ ಹೇಳಿ ನಮ್ಮ ಮೆಣಸಿನ್ಕಾಯಿ ಖಾರ ಅದಂದ್ರೆ ಒಂಜರ ಅಟ ಎಡ ಹಾಕರ್ ಹೇಳಿ ಅದಕ್ಕೆ.
ಈಗ ಬಾಯಿ.
<laughs>